ದೇವನಹಳ್ಳಿ ತಾಲೂಕಿನ ವಿಜಯಪುರ, ದೇವನಹಳ್ಳಿ, ಕುಂದಾನ ಹೋಬಳಿಗಳಲ್ಲಿ ಹಾಗೂ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿಯಲ್ಲಿ ಸರದಿ ಸಾಲಿನಲ್ಲಿ ನಿಂತು ಮತದಾನ. ಗ್ರಾಮಾಂತರ ಜಿಲ್ಲೆಯಲ್ಲಿ ಒಟ್ಟು 25 ಮತಗಟ್ಟೆಗಳು ಸ್ಥಾಪನೆ. ಒಟ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪದವೀಧರ ಮತದಾರರ ಸಂಖ್ಯೆ 19,123, ಪುರುಷ ಮತದಾರರು 10,242, ಮಹಿಳಾ ಮತದಾರರು 8,842. ಎಲ್ಲ ಮತಗಟ್ಟೆಗಳಲ್ಲಿ ಬಿಗಿ ಬಂದೋಬಸ್ತ್ ನಡುವೆ ಮತದಾನ ಮಾಡಲಾಯಿತು. ವಿಜಯಪುರ ಪಟ್ಟಣದ ಸರ್ಕಾರಿ ಹೆಣ್ಣು ಮಕ್ಕಳ ಪ್ರೌಢಶಾಲೆ ಎರಡು ಮತಗಟ್ಟೆಗಳಲ್ಲಿ ಮತದಾನದ ವ್ಯವಸ್ಥೆ ಮಾಡಿದ್ದು, ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿ ಚಂದ್ರಣ್ಣ ಮಾತನಾಡಿರುವ ಆ ದೇವೇಗೌಡರವರು ಜಯಶೀಲರಾಗುವುದು ಖಚಿತ ಎಂದರು. ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪ ಮಾತನಾಡಿ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವುದು ಖಚಿತವಾಗಿದೆ. ಎನ್ಡಿಎ ಈ ಬಾರಿ ಬಹುಮತಗಳಿಂದ ಗೆಲ್ಲುವುದು ಖಚಿತವಾಗಿದೆ ಎಂದರು. ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ಕೇಂದ್ರದಲ್ಲಿ ಇಬ್ಬರು ಪ್ರಧಾನಿಗಳು, ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ದೇವೇಗೌಡ ಅಪ್ಪಾಜಿಯವರ ಸಲಹೆಯೊಂದಿಗೆ ರಾಜ್ಯಕ್ಕೆ ನೀರಾವರಿ ಯೋಜನೆಗಳನ್ನು ತರುವುದಾಗಿ ಭರವಸೆ ನೀಡಿದರು. ರಾಜ್ಯದಲ್ಲಿ ನೀರಾವರಿ ಯೋಜನೆಗಳನ್ನು ಜಾರಿಗೆ ತಂದು ರೈತರ ಹಿತವನ್ನು ಕಾಪಾಡುವ ಕಾರ್ಯ ಆಗಲಿದೆ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಮತಯಾಚನೆ ಮಾಡುತ್ತಿದ್ದರು. ಕಾಂಗ್ರೆಸ್ ಮುಖಂಡರು ರಾಮೋಜಿಗೌಡರ ಪರ ಕಾಂಗ್ರೆಸ್ ಮುಖಂಡರು, ಟೌನ್ ಮುಖಂಡರು, ಮತದಾರರು ಮತಯಾಚನೆ ಮಾಡುತ್ತಿದ್ದರು.
ಹಂಗೆ ಒಂದು ಬೈಟ್ ಕೊಡ್ರಿ, ಯಾರಿಗೆ ಹಾಕಿದ್ರಿ ಅಂತ ಹೇಳಿ.
ಓಟ್ ಐತೆ, ನೀನು ಬಂದು ಹಾಕಪ್ಪ. ಇಲ್ಲೇ ಜೂನಿಯರ್ ಕಾಲೇಜ್ ಪಕ್ಕ ಗರ್ಲ್ಸ್ ಸ್ಕೂಲು.
ಗೋವಿಂದಪ್ಪನ ಅಂಗಡಿಗೆ ಎದುರುಗ.
ಶುರುವಾಗಿ ಬಾ, ಇಲ್ಲಿದ್ರೆ ಬಂದ್ಬಿಡಿ, ಫ್ರೀ ಇರ್ತದ. ಇದೆಯಾ ID card ಏ ಜೋಬಾಗ?
ಡ್ರೈವಿಂಗ್ ಲೈಸೆನ್ಸ್ ಏನಿದ್ರು ಆಯ್ತು.
ಏನಿದ್ರು ಆಯ್ತು. ಬಾ, ಬೇಗ ಬಾ, ಫ್ರೀ ಹಾಕ್ಬಿಟ್ಟು ಬಿಡಿ, ಬೇಗ ಹಾಕಿದ್ದಾಯ್ತು.
ಓ ಆಯ್ನಮ್ಮ.
ಯಾರನ್ನ ನೀನು ಹೊಡೆಯೋದು ಫೋಟೋ ಅಲ್ಲಿಗ ಹೋಗೋದು ನೀನು.
ಏ ಗುರು, ಒಳಗಡೆ ಬೇಡ ಬಾ. ವೋಟಿಂಗ್ ಮಾಡೋದು ಯಾಕೆ? ವಿಡಿಯೋ ಮಾಡೋರು.
ಹೊರಗಡೆ ಇಟ್ಕೋ, ಒಳಗಡೆ ಹಿಡಿಬೇಡ. ಹೊರಗಡೆ ಏನ್ ಬೇಕಾದ್ರೂ ಮಾಡ್ಕೊಳ್ಳೋ.
ಹೆಚ್ಚಿನ ಅಂತ ಮತಗಳಿಂದ ಇವತ್ತು ಗೆಲ್ತಾರೆ, ಅದು ನಮಗೆಲ್ಲ ಆಶಾಭಾವನೆ ಇದೆ. NDA ಅಭ್ಯರ್ಥಿಯಾಗಿ ಇವತ್ತು ಅವರು ನಮ್ಮ ಪರವಾಗಿ ನಿಂತಿದ್ದಾರೆ. ಯಾಕೆಂದರೆ ಹಿಂದಿನ ಎರಡು ಬಾರಿ, ಯಾಕೆಂದರೆ ಮೊದಲನೇ ಸರಿ ಅವರು ಎರಡೂ ಪಾರ್ಟಿ, ಮೊದಲು ಜನತಾ ದಳದಿಂದ ಮತ್ತು ಆಮೇಲೆ BJP, ಈಗ BJPನಲ್ಲಿ ಇದ್ದಾರೆ. ಆದರೂ ಈಗ ನಾವೆಲ್ಲ NDA ಆಗಿರೋದ್ರಿಂದ ಎಲ್ಲ ಒಟ್ಟಿಗೆ ಸೇರಿ ಇವತ್ತು ಅವರನ್ನು ಚುನಾಯಿಸ್ತಾ ಇದ್ದೇವೆ. ಅತ್ಯಧಿಕ ಮತಗಳಿಂದ ಅವರು ಇವತ್ತು ಗೆಲ್ಲೋರಿದ್ದಾರೆ. ಅದಕ್ಕೆ ಆ ಒಂದು ಇದು ನಾವು 6ನೇ ತಾರೀಕು ಕಾಣ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಅವರು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಭಾಳಷ್ಟು ಕ್ಷೇತ್ರಗಳಲ್ಲಿ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಬಹಳಷ್ಟು ಕೆಲವರು ಹೇಳ್ತಾರೆ, ವಿಜಯಪುರದ ಒಂದು ಯಾವುದೋ ಒಂದು ಕಟ್ಟಡಕ್ಕೆ ನಾವೇ ಹೋಗಿ ಅವ್ರನ್ನ ಉಪಯೋಗಿಸ್ಕೊಂಡಿಲ್ಲ ಅನ್ನೋ ಮಾತು ನನಗೆ ಕೇಳಿಬಂದಿದೆ. ಅವ್ರು 5 ಲಕ್ಷ ಕೊಡೋದಕ್ಕೆ ರೆಡಿ ಇದ್ರು. ನಾನು ಆಮೇಲೆ ಡೀಟೇಲ್ ಆಗಿ ಹೇಳ್ತೀನಿ. ಸದ್ಯ ಇವಾಗ ಹಂಗೆ ಆ ಥರದವು ಬಹಳಷ್ಟು ಉದಾಹರಣೆಗಳಿದ್ದಾವೆ. ಅದನ್ನು ಉಪಯೋಗಿಸ್ಕೊಂಡು ಮಾಡಿಸ್ಕೊಳ್ಬೇಕಂತವ್ರ ಹತ್ರ ಕೂತ್ಕೊಳ್ಬೇಕು, ಸಾವಧಾನದಿಂದ ಕೇಳಬೇಕು. ಆ ರೀತಿ ಮಾಡಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಅವರಿಂದ ಆಗಬೇಕು. ಮುಂದಿನ ದಿವಸಗಳಲ್ಲೂ ಅವರು ಇದೇ ಕೆಲಸವನ್ನು ಮಾಡ್ತಾರೆ ಅಂತ ನಂಬಿಕೆ ಇದೆ ನಮ್ಮೆಲ್ರಿಗೂ. ಎರಡು ನಮ್ಮ ತಾಲೂಕಿನ ಕ್ಷೇತ್ರದ ಪರವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ದೇವೇಗೌಡರ ಜಯ ಖಚಿತ ಅಂತ ಹೇಳೋ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಮತ್ತು ರಾಷ್ಟ್ರದಲ್ಲಿ ಎಕ್ಸಿಟ್ ಪೋಲ್ನ ಒಂದು ಫಲಿತಾಂಶ ತೆಗೆದುಕೊಂಡಾಗ ಬಹುತೇಕ 400ಕ್ಕೂ ಹೆಚ್ಚಿಗೆ ಇವತ್ತು ನಮ್ಮ ರಾಷ್ಟ್ರದಲ್ಲಿ ಇವತ್ತು ಎಂಪಿಗಳಾಗಿ ಮೋದಿ ಸರ್ಕಾರದಲ್ಲಿ ಮತ್ತೊಮ್ಮೆ ಮೂರನೇ ಬಾರಿ ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಏನೇನು ಕೆಲಸವನ್ನು ಮಾಡಬೇಕು ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದ್ರು. ಕಳೆದ ಈಗಾಗಲೇ ಅವ್ರ ಪ್ಲಾನ್ ಇದೆ. ನಮ್ಮ ಮೋದಿ ಪ್ರಧಾನಮಂತ್ರಿಗಳ ಮೋದಿ ಒಳಗೆ ಇವತ್ತು ಏನಿನ್ನು ಮೂರು ವರ್ಷ ಏನು ಆಗಬೇಕಾಯಿತು, ಮುಂದೆ ಏನು ನಡಿಬೇಕಾಯಿತು ಆಲ್ರೆಡಿ ಅವ್ರ ತಲೆಯಲ್ಲಿ ಇರೋದ್ರಿಂದ ಇವತ್ತು ಎಕ್ಸಿಟ್ ಪೋಲಿಂದ ನಮಗೆ ಇವತ್ತು ನಡೀತಕ್ಕಂಥ ಚುನಾವಣೆಯಿಂದನೂ ಕೂಡ ಬಹಳ ಉಪಯೋಗ ಆಗ್ತಾ ಇದೆ. 400ಕ್ಕೆ ಹೆಚ್ಚು ಗೆಲ್ತೀವಿ. ಇವತ್ತು ಪದವೀಧರ ಕ್ಷೇತ್ರ ಇರ್ಬೋದು, ಶಿಕ್ಷಕರ ಕ್ಷೇತ್ರ ಇರ್ಬೋದು, ಅತಿ ಹೆಚ್ಚಿನ ಮತಗಳಲ್ಲಿ ಗೆಲ್ಲಲಿಕ್ಕೆ ಎಕ್ಸಿಟ್ ಪೋಲ್ ಕೂಡ ನಮಗೆ ಒಂದು ಕಾರಣ ಇದೆ ಮತ್ತು ಅದು ನಮಗೆ ಉಪಯೋಗ ಆಗಿದೆ ಅಂತ ಹೇಳಿ ಇಷ್ಟಪಡ್ತೀನಿ. ದೇವೇಗೌಡರ ಬಗ್ಗೆ ಚಂದ್ರಣ್ಣವ್ರು ಹೇಳಿದಾಗೆ ಅವರು ಬಹಳ ಉತ್ತಮ ರಾಜಕಾರಣಿ. ಯಾವುದೇ ಕಾರಣಕ್ಕೂ ಪದವೀಧರ ಕ್ಷೇತ್ರ ಇರ್ಬೋದು, ಜನಸಾಮಾನ್ಯರ ಕ್ಷೇತ್ರ ಇರ್ಬೋದು, ಒಂದು ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸ ಇರ್ಬೋದು. ಉದಾಹರಣೆಗೆ ನಮ್ಮ ತಾಲೂಕಲ್ಲಿ ದೇವೇಗೌಡ ಇದು ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಇರ್ಬೋದು, ಬೇರೆ ಬೇರೆ ಇದಕ್ಕೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಅವನು ಗೆಲ್ಲಿಸುವಂಥ ಕೆಲಸ ನಮ್ಮ ತಾಲೂಕಲ್ಲೂ ಆಗ್ತಿದೆ. ಇಡೀ ಕ್ಷೇತ್ರದಲ್ಲಿ ಅವರಿಗೆ ಉತ್ತಮವಾದ ಒಂದು ಭವಿಷ್ಯ ಇದೆ. ಮತ್ತೊಮ್ಮೆ ನಾವು ಪದವೀಧರ ಕ್ಷೇತ್ರದಿಂದ ಗೆಲ್ಲುವಂಥ ಎಲ್ಲ ಅವಕಾಶಗಳಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ರಾಷ್ಟ್ರದಲ್ಲಿ ಎಕ್ಸಿಟ್ ಪೋಲ್ನ ಒಂದು ಫಲಿತಾಂಶ ತೆಗೆದುಕೊಂಡಾಗ ಬಹುತೇಕ 400ಕ್ಕೂ ಹೆಚ್ಚಿಗೆ ಇವತ್ತು ನಮ್ಮ ರಾಷ್ಟ್ರದಲ್ಲಿ ಇವತ್ತು ಎಂಪಿಗಳಾಗಿ ಮೋದಿ ಸರ್ಕಾರದಲ್ಲಿ ಮತ್ತೊಮ್ಮೆ ಮೂರನೇ ಬಾರಿ ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಏನೇನು ಕೆಲಸವನ್ನು ಮಾಡಬೇಕು ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದ್ರು. ಕಳೆದ ಈಗಾಗಲೇ ಅವ್ರ ಪ್ಲಾನ್ ಇದೆ. ನಮ್ಮ ಮೋದಿ ಪ್ರಧಾನಮಂತ್ರಿಗಳ ಮೋದಿ ಒಳಗೆ ಇವತ್ತು ಏನಿನ್ನು ಮೂರು ವರ್ಷ ಏನು ಆಗಬೇಕಾಯಿತು, ಮುಂದೆ ಏನು ನಡಿಬೇಕಾಯಿತು ಆಲ್ರೆಡಿ ಅವ್ರ ತಲೆಯಲ್ಲಿ ಇರೋದ್ರಿಂದ ಇವತ್ತು ಎಕ್ಸಿಟ್ ಪೋಲಿಂದ ನಮಗೆ ಇವತ್ತು ನಡೀತಕ್ಕಂಥ ಚುನಾವಣೆಯಿಂದನೂ ಕೂಡ ಬಹಳ ಉಪಯೋಗ ಆಗ್ತಾ ಇದೆ. 400ಕ್ಕೆ ಹೆಚ್ಚು ಗೆಲ್ತೀವಿ. ಇವತ್ತು ಪದವೀಧರ ಕ್ಷೇತ್ರ ಇರ್ಬೋದು, ಶಿಕ್ಷಕರ ಕ್ಷೇತ್ರ ಇರ್ಬೋದು, ಅತಿ ಹೆಚ್ಚಿನ ಮತಗಳಲ್ಲಿ ಗೆಲ್ಲಲಿಕ್ಕೆ ಎಕ್ಸಿಟ್ ಪೋಲ್ ಕೂಡ ನಮಗೆ ಒಂದು ಕಾರಣ ಇದೆ ಮತ್ತು ಅದು ನಮಗೆ ಉಪಯೋಗ ಆಗಿದೆ ಅಂತ ಹೇಳಿ ಇಷ್ಟಪಡ್ತೀನಿ. ದೇವೇಗೌಡರ ಬಗ್ಗೆ ಚಂದ್ರಣ್ಣವ್ರು ಹೇಳಿದಾಗೆ ಅವರು ಬಹಳ ಉತ್ತಮ ರಾಜಕಾರಣಿ. ಯಾವುದೇ ಕಾರಣಕ್ಕೂ ಪದವೀಧರ ಕ್ಷೇತ್ರ ಇರ್ಬೋದು, ಜನಸಾಮಾನ್ಯರ ಕ್ಷೇತ್ರ ಇರ್ಬೋದು, ಒಂದು ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸ ಇರ್ಬೋದು. ಉದಾಹರಣೆಗೆ ನಮ್ಮ ತಾಲೂಕಲ್ಲಿ ದೇವೇಗೌಡ, ಇದು ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಇರ್ಬೋದು, ಬೇರೆ ಬೇರೆ ಇದಕ್ಕೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಅವನು ಗೆಲ್ಲಿಸುವಂಥ ಕೆಲಸ ನಮ್ಮ ತಾಲೂಕಲ್ಲೂ ಆಗ್ತಿದೆ. ಇಡೀ ಕ್ಷೇತ್ರದಲ್ಲಿ ಅವರಿಗೆ ಉತ್ತಮವಾದ ಒಂದು ಭವಿಷ್ಯ ಇದೆ. ಮತ್ತು ಮತ್ತೊಮ್ಮೆ ನಾವು ಪದವೀಧರ ಕ್ಷೇತ್ರದಿಂದ ಗೆಲ್ಲುವಂಥ ಎಲ್ಲ ಅವಕಾಶಗಳಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಜನರು ತೀರ್ಮಾನ ಮಾಡಿದಾಗಿದೆ. ಈ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತು ದೇವೇಗೌಡ ಅಪ್ಪಾಜಿಯವರು ಏನು ಒಟ್ಟಿಗೆ ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ NDA ಜೊತೆ ಮೈತ್ರಿ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಾಂಗ್ರೆಸ್ ಅವ್ರಿಗೆ ಆ ತಡಕಳಕ ನುಂಗಲಾರದ ಬಿಸಿ ತುಪ್ಪ ಆಗಿದೆ. ಆ ಒಂದು ಕಾರಣದಿಂದ ಇವತ್ತು ರಾಜ್ಯದ ಜನತೆ ಹಲವಾರು ನೀರಾವರಿ ಯೋಜನೆಗಳು, ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತರಬೇಕು ಅಂತೇಳಿ ಇವತ್ತು ದೇವೇಗೌಡರು ಏನು ಮೈತ್ರಿ ಪಕ್ಷದ ಜೊತೆ ಹೋದ್ರು, ಅದು ಪ್ರತಿಫಲ ಇವತ್ತು ರಾಜ್ಯದ ಜನತೆಗೆ ಸಿಗ್ತದೆ. ಮುಂದಿನ ದಿನಗಳಲ್ಲಿ ಎರಡು ಮಾಜಿ ಪ್ರಧಾನಮಂತ್ರಿಗಳು ಮತ್ತು ಹಾಲಿ ಪ್ರಧಾನಮಂತ್ರಿ ಒಟ್ಟಿಗೆ ಸೇರಿ ಈ ರಾಜ್ಯದಲ್ಲಿ ಹಲವಾರು ದಿನಗಳಿಂದ ಬಾಕಿ ಉಳಿದಿರ್ತಕ್ಕಂಥ ನೀರಾವರಿ ಯೋಜನೆಗಳು ಮತ್ತು ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿ ಈ ರಾಜ್ಯಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡೋ ಕೆಲಸ ಮಾಡ್ತಾರೆ ಅಂತ ನಾವೆಲ್ಲ ಆಸೆಯಿಂದ ಕಾಣ್ತಾ ಇದ್ದೀವಿ.